ಅವನ ಜೀವನ ಅವನೇ ಹಾಳು ಮಾಡ್ಕೊಂಬಿಟ್ಟ. ಅಯ್ಯೋ ಭಗವಂತ, ಇನ್ನು ಯಾವ ವಯಸ್ಸಪ್ಪ, ಯಾವ ವಯಸ್ಸು, ಏನಕ್ಕೆ ಬೇಕಾಗಿತ್ತು ಇದೆಲ್ಲನೂ? ಥೋ, ಇವನು ವಂಶನೇ ಸರಿಯಿಲ್ಲ ತಕ ಪಂಡಿತ್ರೆ, ಇವನು ವಂಶನೇ ಸರಿಯಿಲ್ಲ. ಮನ್ಸಿಗೆ ಬೆಲೆ ಬೇಜಾರಾಗ್ತದೆ ಪಟೇಲಪ್ಪ. ನನ್ನ ಮೊಮ್ಮಗನ ಜೊತೆಗೆ ಇಬ್ಬರು ಹಾಸ್ಟ್ಲಾಗ ಓದಿತ್ತು. ಹಾಂ, ಅವನಿನ್ನ ಓದ್ತಾನೆ, ಇವನ ಪ್ರಾಣನೇ ಹೊಲ್ಟೋಯ್ತಲ್ಲ. ಅಯ್ಯೋ ಭಗವಂತ, ಎಲ್ಲೋ ಬೇಜಾರಾಗಿ ಬಂದು ಇಲ್ಲಿ ಕುತ್ಕೊಂಡವನೇ ಮೊಸಳೆ ಗಿಸ್ಲೆ ಬಾಯಾಕ್ಬಿಟ್ಟದೆ ಪಂಡಿತ್ರೆ. ಮೊಸಳೆನೇ ನಂಗೆ ಅಂದಾಜು ಮೊಸಳೆನೇ ನೋಡು, ಅರ್ಧ ಕಾಲು ತಿಂದಾಕ್ಬಿಟ್ಟದೆ. ಎಲ್ಲೋ ಇವನು ತಪ್ಸ್ಕೊಳಕ್ಕೆ ಬಂದವನೇ, ಅದೇನಾಯ್ತೋ ಏನೋ, ಗಾಬರಿಕೇನ ಎಳ್ದು ಬಡಿತ ನಿಂತೋಯ್ತೋ ಏನೋ, ಏನಾಗೋದು ಏನು. ಥ, ಬಲೆ ಬೇಜಾರು.
ಮಗನೇ ರಾಕೇಶ, ಅಯ್ಯೋ ರಾಕೇಶ, ರಾಕೇಶ, ಯಾಕಪ್ಪ ಏನಾಯ್ತು ನಿಂಗ ರಾಕೇಶ?
ಮುಟ್ಬೇಡಮ್ಮ, ಮುಟ್ಬೇಡ, ಮುಟ್ಬೇಡ, ಪೊಲೀಸರು ಬರೋರ್ಗೂ ಮುಟ್ಬೇಡ, ಮುಟ್ಬೇಡಮ್ಮ, ಪೊಲೀಸರು ಬರಲಿ.
ರಾಕೇಶ, ರಾಕೇಶ, ಎಂತ ಕೆಲಸ ಆಗೋಯ್ತು? ಏನೋ ಬೇಜಾರ್ಗೆ ಆಚೆ ಓಡಾಡ್ಕೊಂಡ್ ಬರ್ತೀಯ ಅಂತ ಅನ್ಕೊಂಡಿದ್ರೆ ಹಿಂಗಾಗೋಯ್ತಲ್ಲ ರಾಕೇಶ. ಯಾರಪ್ಪ ನಿನ್ನನ್ನು ಸಾಯಿಸಿದ್ದು ರಾಕೇಶ? ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ ನಿನ್ನ. ಅವರಂತ ಉದ್ಧಾರ ಆಗಲ್ಲ ರಾಕೇಶ, ಸರ್ವನಾಶ ಆಗೋತಾರೆ. ಉದ್ಧಾರ ಅಂತೂ ಆಗಲ್ಲಪ್ಪ, ಸರ್ವನಾಶ ಆಗೋತಾರೆ ಅವರು.
ಯಾರೋ ಏನಕ್ಕೆ ಸಾಯಿಸ್ತಾರಮ್ಮ? ಓ, ನೀನು ಇಲ್ದಿದ್ದೆಲ್ಲ ಮಾತಾಡಬೇಡ. ಸಾಯಿಸಂಗಿದ್ದಿದ್ರೆ ಯಾವತ್ತೋ ಸಾಯಿಸಿರೋರು. ಹಂಗೆಲ್ಲ ಮಾತಾಡ್ಕೂಡ್ದು, ಮಾತಾಡ್ಕೂಡ್ದಂದ್ರೆ ಮಾತಾಡ್ಕೂಡ್ದು ಅಷ್ಟೇ.
ಇಲ್ಲಪ್ಪ, ಇಲ್ಲಪ್ಪ, ಶಾನ್ ಬಗ್ರು ಮನೆಯವರೇ ಇವನ್ನ ಸಾಯಿಸಿರೋದು, ಇನ್ಯಾರು ಸಾಯಿಸಿಲ್ಲ. ಬೇಗ ನೋಡಿದ್ರೆ ಯಾರೋ ಒಂದು 5-10 ತೆಂಗಿನ ಮರ ಎಲ್ಲ ಹೊರ್ದಾಕ್ಬಿಟ್ಟೋಗವ್ರೆ ರಾತ್ರಿ. ತೆಂಗಿನ ಮರಗಳು ಬೀಳ್ಸಾಕ್ಬಿಟ್ಟು ಹೋಗವ್ರೆ. ನನ್ನ ಮಗನ ಅವರೇ ಸಾಯಿಸಿರೋದು.
ಗಾಳಿಗಾಲ ಎಲ್ಲೋ ಬಿದ್ದೋಗಿರ್ಬೇಕು ಬಿಡು ಮರಗಳು.
ರಾಂಪ ತಗೊಂಡು ಕೊಯ್ದವ್ರೆ ಬಡೇಲಪ್ಪ, ಯಾರೋ ಬೇಕಾಗಿ ಬೀಳ್ಸಾಕವ್ರೆ ತೆಂಗಿನ ಮರಗಳನ್ನೆಲ್ಲ. ರಾಕೇಶ, ಅಪ್ಪ ರಾಕೇಶ, ಎದ್ದಳ ಮಗನೇ, ಎದ್ದೇಳು. ಯಾವ ಸುದ್ದಿಗೂ ಹೋಗ್ಬೇಡಪ್ಪ ಹೋಗ್ಬೇಡಪ್ಪ ಅಂದರೆ ನನ್ನ ಮಾತೇ ಕೇಳ್ತಾ ಇರಲಿಲ್ಲ. ಇವತ್ತು ನೋಡ್ದೇನಪ್ಪ ಎಂಥ ಪರಿಸ್ಥಿತಿ ಬಂತು ನಿಂಗ. ರಾಕೇಶ, ರಾಕೇಶ.
ರಾಕೇಶ, ಲೇ ಮಗನೇ, ಎದ್ದೇಳ ಎದ್ದೇಳ, ಯಾಕೋ ಹಿಂಗೆ ಮಾಡ್ಕೊಂಡೆ ರಾಕೇಶ?
ಅವನೇನು ಮಾಡ್ಕೊಂಡು, ಮಾಡೋರು ಮಾಡಿದ್ರಷ್ಟೇ, ಅವನೇನು ಮಾಡ್ಕೊಂಡಿಲ್ಲ. ಮಾಡೋರು ಮಾಡೋವ್ರೆ, ಏನು ಬೇಕು ಅದೆಲ್ಲ ಮಾಡೋವ್ರೆ.
ತಪ್ಪಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ. ನೀವು ನೋವಾಗಿದ್ದೀರಾ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ, ಆದರೆ ಅವ್ರ ಮೇಲೆ ಹಂಗೆಲ್ಲ ನಿಷ್ಠೂರ ಮಾಡ್ಕೊಡ್ದಮ್ಮ. ಆ ಭಗವಂತನ ಮೆಚ್ಚಲ್ಲ. ಯಾರ ಮೇಲೆ ನಿಷ್ಠೂರ ಮಾಡಬೇಕು, ಯಾರ ಮೇಲೆ ನಿಷ್ಠೂರ ಮಾಡ್ಕೊಡ್ತ? ಹೋಗಿರೋದು ನಮ್ಮ ವಸ್ತು ಅಲ್ಲ ಪಂಡಿತ್ರೆ. ಲೇ ಮಗನೇ ರಾಕೇಶ, ಮುಟ್ಟಬೇಡ, ಸುಮ್ಮನೆ ಇರಪ್ಪ, ಪೊಲೀಸರು ಬರಲಿ, ಮುಟ್ಟಬೇಡ, ಸುಮ್ಮನೆ ಇರು. ನಿನ್ನೆ ಸಾಯಂಕಾಲ ಏನೋ ಮನ್ಸಿಗೆ ಬೇಜಾರಾಗೋದಿಲ್ಲ, ಓಡಾಡ್ಕೊಂಬರ್ತಾನೆ ಬಿಡು ಅಂತ ನಾವು ಅನ್ಕೊಂಡ್ರೆ ಈ ಕೆಲಸ ಮಾಡ್ಕೊಂಡಿದ್ಯಲ್ಲೋ.
ಅಯ್ಯೋ ಲಾಕೇಶನು.
ನೀರ ಕಿಳಿಬೇಡ ಇತ್ತು ಬಪ್ಪ ರಾಜಪ್ಪ. ಇರಲಿ ಬಿಡಿ ಪಂಡಿತ್ರೆ, ನನ್ನ ಮಗನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ನಿ ಪಂಡಿತ್ರೆ, ಎಲ್ಲ ಕೆಲಸ ಆಗೋಯ್ತು. ರಾಕೇಶ ಎದ್ದೇಳಲ್ಲೇ, ನಾವೀ ಊರ ಬಿಟ್ಟು ಹೊಂಟೋಗೋಣ, ಎದ್ದೇಳು, ಯಾರ ತಂಟೆ ಯಾರ ತಕರಾರು ಬೇಡ.
ಅಯ್ಯೋ ಭಗವಂತ, ಏನೋ ತಮಾಷೆ ಕೇಳ್ತಾವನಪ್ಪ ಬಣ್ಣು ಅಂತ ನಾನು ಅನ್ಕೊಂಡ್ರೆ ನಿಜವೇ ಆಗೋಗ್ಬಿಟ್ಟದಲ್ಲಪ್ಪ. ಇವಳು ಎಳ್ಕಪ್ಪ ನೀರಾಗದು ಇವಳನ್ನ, ಇವಳಿಂದನೇ ಆ ಮಗುಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಇವಳು ಹೊಟ್ಟೆ ಉರ್ದೋಗ ನಾವೇನಾದ್ರೂ ಅನ್ನ ಕೊಟ್ರೆ ನೀನನ್ನು ಬೇಡ ಮಾಡಬೇಡ, ನನ್ನ ಮಗನಿಷ್ಟ ನನ್ನಿಷ್ಟ ಅನ್ನೋಳೆ ಇವಳು. ಬಾಯಿ ಕುಳ ಬೀಳ, ಮಗು ಜೀವನನೇ ಹಾಳು ಮಾಡಿತ್ತು ಇವಳಪ್ಪ. ಇವಳೇ ಇವಳೇ ಅಪ್ಪ, ಇವಳೇ ಇವಳೇ ಹಾಳು ಮಾಡಿತ್ತು ಅವನ ಜೀವನನ, ಇನ್ಯಾರು ಅಲ್ಲಪ್ಪ, ಇವಳೇ ಹಾಳು ಮಾಡಿತ್ತು. ಕುಡಿಸ್ಕೊಂಡು ಎತ್ತು ತಾಯಿ ಆದವಳು ಹಿಂಗಲ್ಲಪ್ಪ ಹಂಗೆ ಅಂತ ಹೇಳ್ಕೊಡ್ಬೇಕು ತಾನೆ. ಅವನು ಹೋಗಿದ್ದೇ ದಾರಿ, ಆಡಿದ್ದೆ ಆಟ ಎಲ್ಲ ಇವಳೇ ಮಾಡಿದಪ್ಪ ರಾಜ.
ರೇ ರಾಕೇಶ, ನಿಮ್ಮಪ್ಪನ ಸ್ವಂತ ಮಗನ್ಕಿನ್ನ ಹೆಚ್ಚಾಗಿ ಸಾಕಿದ್ರಿ ನಾವು. ನೀನು ನಮ್ಮ ಕೈಗೆ ಸಿಕ್ಲಿಲ್ಲಪ್ಪ, ಸಿಕ್ಲಿಲ್ಲ. ನಮ್ಮಮ್ಮನ ದಾರಿ ತಪ್ಪಿಸ್ಬಿಟ್ಲು, ತಪ್ಪಿಸ್ಬಿಟ್ಲು ದಾರಿ. ನಾವೇನ ಹೇಳಿದ್ರೆ ಸಾಕು, ನಮ್ಮ ಮೇಲೆ ಜಗಳಕ್ಕೆ ಬರೋಳು. ಏನೇನ ಮಾಡ್ಕೊ ಹೋಗ್ರಪ್ಪ, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಂಡ್ರಿ.
ರಾಕೇಶ, ರಾಕೇಶ, ಇಷ್ಟಿನಿಂದ ಬೈಯೋವಾಗ ಎಲ್ಲೋಗಿತ್ತಮ್ಮ ನನ್ನ ಮೇಲೆ ಅಕ್ರೆ ರೂಪಮ್ಮ? ಇವಾಗ ಬಂದಿದ್ಯಾ ಕಣ್ಣೀರು ಸುಸ್ಕೊಂಡು ರಾಕೇಶ ರಾಕೇಶ ಅಂತ? ಎಲ್ಲ ಬಂದು ನನ್ನ ಮಗನ್ನ ಬೈಯೋರೆ. ಹ್ಞೂ, ಎಲ್ಲ ಬೈಯೋರೆ ಅವನ್ನ. ಕೆಟ್ಟ ದಾರಿ ಒಳಗೆ ಹೋಗೋಗ ಬೈಬೇಕು ಚಿಕ್ಕಮ್ಮ. ನಾವೊಬ್ಬರೆಲ್ಲ ಎಲ್ಲರೂ ಬೈತಾರೆ, ಅದು ಕೆಟ್ಟ ದಾರಿನಪ್ಪ ಅಂತ. ಒಳ್ಳೆ ಕೆಲಸ ಮಾಡಿದ್ರೆ ಯಾರು ಬೈತಾರೆ ಚಿಕ್ಕಮ್ಮ? ಯಾರು ಬೈತಾರೆ ಹೇಳು? ನಿಮ್ಗೆಲ್ಲ ಇವಾಗ ಸಮಾಧಾನ ಏನಮ್ಮ? ಎಲ್ಲರಿಗೂ ಸಮಾಧಾನ ಆಗಿರ್ಬೇಕಲ್ಲ. ಮನೆಗೆ ಹೋಗಿ ತಣ್ಣಗ ಮಜ್ಜಿಗೆ ಕುಡೀರಮ್ಮ, ಎಲ್ಲ ಗಸಗಸೆ ಪಾಯಸ ಮಾಡ್ಕೊಂಡು ಕುಡೀರಿ. ಅನ್ಯಾಯವಾಗಿ ಎಲ್ಲರೂ ಸರಿ ನನ್ನ ಮಗನ ಇಕ್ಕೊಂಬಿಟ್ರಲ್ಲ, ಇಕ್ಕೊಂಬಿಟ್ರಲ್ಲ ನನ್ನ ಮಗನ್ನ.
ಅನ್ಯಾಯವಾಗಿ ಇಕ್ಕೊಂಬಿಟ್ರಲ್ಲ, ಏನು ಮಾಡಬಾರ್ದು ಮಾಡಿದ್ನ ತಪ್ಪು ಅವನು. ಒಂದು ಹುಡುಗಿನೇ ಇಷ್ಟಪಟ್ಟಿತ್ತಪ್ಪ, ತಪ್ಪ, ಒಂದು ಹುಡುಗಿನೇ ಇಷ್ಟಪಟ್ಟಿತ್ತು. ಚಿಕ್ಕಮ್ಮ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಹುಡುಗಿನೂ ಇಷ್ಟಪಟ್ಟು ಅವನು ಇಷ್ಟಪಟ್ಟಿದ್ದಿದ್ರೆ ಏನೋ ಒಂದು ಒಳ್ಳೇದಾತಾಯಿತ್ತು. ಹುಡುಗಿಗೆ ಇಷ್ಟ ಇಲ್ಲಲ್ಲ ಚಿಕ್ಕಮ್ಮ, ಯಾಕೆ ಚಿಕ್ಕಮ್ಮ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನನ್ನ ತಮ್ಮನ ಹೋದ್ನಲ್ಲ ಅನ್ನೋದು ನಮಗೂ ನೋವೈತೆ ಚಿಕ್ಕಮ್ಮ. ಒಳ್ಳೆ ತಂದಾಗಿದ್ದಿದ್ರೆ ನಾವೇ ಇವತ್ತು ಅವ್ನಿಗೆ ಸಹಾಯ ಮಾಡ್ತಾ ಇದ್ವಿ. ಅವ್ನು ಮಾಡಿದ ಕೆಲಸ ಆದ್ರೆ ಏನು ಚಿಕ್ಕಮ್ಮ? ಆಯ್ತಮ್ಮ, ಆಯಿತು. ಶಾನ್ ಬೋಗ್ರು ಮನೆಗಳವ್ರಿಗೆಲ್ಲ ಸಮಾಧಾನನೇ ಇವಾಗ, ಸಮಾಧಾನನಾ? ಎಲ್ಲರೂ ಚೆನ್ನಾಗಿರಮ್ಮ, ಎಲ್ಲರೂ ಚೆನ್ನಾಗಿರ್ರಿ, ಚೆನ್ನಾಗಿರ್ರಿ, ಚೆನ್ನಾಗಿರ್ರಿ. ನನ್ನ ಮಗನ ಹೊರಟೋದ್ನು, ನನ್ನ ಮಗನ ಹೊರಟೋದ್ನು ರಾಕೇಶ. ಅಯ್ಯೋ ಭಗವಂತ, ಇದನ್ನೆಲ್ಲ ಕಣ್ಣಾಗ ನೋಡ್ಬೇಕೇನಪ್ಪ ನಾವು. ರಾಕೇಶ, ನನಗೆ ಗೊತ್ತು ಇದೆಲ್ಲ ಯಾರು ಮಾಡೋರಂತ ನನಗೆ ಗೊತ್ತು. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಯಾರು ಮಾಡಿರ್ತಾರೆ ಚಿಕ್ಕಮ್ಮ? ಯಾಕೆ ಏನೇನೋ ಮಾತಾಡ್ತಾ ಇದೀಯ ನೀನು? ಹಾಂ, ರಾಕೇಶನ್ ಕೊಲೆ ಮಾಡೋಷ್ಟು ಕಟುಕರು ಯಾರೂ ಇಲ್ಲ ಇಲ್ಲಿ. ನಿನ್ನ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ.
ಲೇ, ಯಾರು ಮಾಡೋರಂತ ನನಗೆ ತಿಳಿದು, ನಿಮ್ಮ ಮಾವನವರೇ ಈ ಕೆಲಸ ಮಾಡಿರೋದು. ಲೇ ರೂಪಾ, ನಿನ್ನ ಗಂಡ ಈ ಕೆಲಸ ಮಾಡಿರೋದು. ನಾನು ಸುಮ್ಮನೆ ಅಂತೂ ಬಿಡಲ್ಲ ನಿನ್ನ ಗಂಡನ್ನ. ಲೇ ಸುಶೀಲಿ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ. ಅವರೇನೇ ಮಾಡಿದ್ರು ಪಾಪ, ಏನು ಮಾಡಿದ್ರು ಹೇಳು.
ಸುಶೀಲಮ್ಮ, ನೀನು ಮಾಡಿರೋ ತಪ್ಪಿಗೆ ಯಾರ್ಯಾರನ್ನ ಹೊಣೆ ಹಾಕ್ಬೇಡಮ್ಮ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಇವತ್ತು ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ನಿನ್ನ ಮಗನ್ಕಿಂತ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ.
ಹಂಗಾದ್ರೆ ನನ್ನ ಮಗನ್ನ ಸತ್ತೋಗಂತ ನಾನೇ ಹೇಳ್ಬಿಟ್ನಾ ಬಾವ? ನಾನೇ ಹೇಳ್ಬಿಟ್ನಾ? ಇಲ್ಲ ಕತ್ತಿಸ್ಕಿ ನಾನೇ ಹೇಳ್ತಾ ಅಂದಾಕ್ಬಿಟ್ನಾ? ಹಾಂ.
ಏಯ್, ಏನೇನೋ ಮಾತಾಡಬೇಡ, ಸುಮ್ಮನೆ ಇರಬೇಕು.
ಎಲ್ಲಮ್ಮ, ಈ ಕಡೆ ಬನ್ನಿ.
ಓ, ಪೊಲೀಸರು ಬಂದರು. ಬಮ್ಮ ಈ ಕಡೆ ಕಾಮಾಕ್ಷಮ್ಮ, ರೂಪಾ.
ಎಲ್ಲಮ್ಮ, ಸುಶೀಲಮ್ಮ. ನೋಡ್ದಾ ಮೇಡಮು, ನೋಡ್ದಾ? ನನ್ನ ಮಗನ್ನ ಸಾಯ್ಸ ಬಿಟ್ರಲ್ಲ ಮೇಡಮು ಅನ್ಯಾಯವಾಗಿ. ಹಾಂ, ನನ್ನ ಸಾಯಂಕಾಲ ಈಚೆಗೆ ಬಂದನು, ಇವಾಗ ಎಣವಾಗಿ ನೋಡ್ತಾ ಇದ್ದೀರಿ. ಸಾಯ್ಸ ಬಿಟ್ರಲ್ಲ ಶಾನ್ ಬಗ್ರು, ನನ್ನ ಮಗನ ಅನ್ಯಾಯವಾಗಿ ಸಾಯಿಸ್ಬಿಟ್ರಲ್ಲ ಮೇಡಮು. ನಮ್ಮ ತೋಟದಾಗ 5 ತೆಂಗಿನ ಮರ ಬೀಳ್ಸಾಕವ್ರೆ, ನನ್ನ ಮಗನ ಸಾಯ್ಸಾಕವ್ರೆ. ನಂಗೆ ನ್ಯಾಯ ಬೇಕು ಮೇಡಮ್ಮು. ಆಯಿತು ಸುಶೀಲಮ್ಮ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ. ಬನ್ರಿ ಈ ಕಡೆ, ಪೋಸ್ಟ್ ಮಾರ್ಟಮ್ ತಗೊಂಡೋಗೋಣ. ಪೋಸ್ಟ್ ಮಾರ್ಟಮ್ನಲ್ಲಿ ಎಲ್ಲ ವಿಷಯ ಗೊತ್ತಾಗುತ್ತೆ, ನೀವು ಬನ್ರಿ. ಇಲ್ಲ ಮೇಡಮ್ಮ, ನನ್ನ ಮಗನ ಕೊಯ್ಸಾಗ ನಾನು ಕೊಡಲ್ಲ ಮೇಡಮ್ಮು. ಇಲ್ಲ ಮೇಡಮ್ಮು, ಪೋಸ್ಟ್ ಮಾರ್ಟಮ್ ಎಲ್ಲ ಮಾಡೋದು ಬೇಡ ಮೇಡಮ್ಮು, ನೀವು ಕಾಲು ಕಣ ಬೀಳ್ತೀನಿ. ಸುಶೀಲಮ್ಮ, ಇದೇನು ಮಾಡ್ರಾ ಅಥವಾ ಅನ್ಎಕ್ಸ್ಪೆಕ್ಟೆಡಾ? ಅದು ಗೊತ್ತಾಗಬೇಕಲ್ಲ ನಮಗೆ. ಹಾಂ, ಪೋಸ್ಟ್ ಮಾರ್ಟಮ್ ಮಾಡಿದ್ರೇ ಗೊತ್ತಾಗೋದು. ಕೊಲೆ ಮೇಡಮು, ಕೊಲೆ ಕೊಲೆ ಮಾಡಿಬಿಟ್ರು ನನ್ನ ಮಗನ ಮೇಡಮು. ಶಾನ್ ಬಗ್ರ ಮನೆಯವರೆಲ್ಲ ಸೇರ್ಕೊಂಡು ನನ್ನ ಮಗನ ಕೊಲೆ ಮಾಡಿಬಿಟ್ರು. ನೋಡಿ ಸುಶೀಲಮ್ಮ, ಯಾರೇ ಆಗಲಿ, ಶಾನ್ ಬೋಗ್ರಾಗ್ಲಿ ಯಾರೇ ಆಗಲಿ, ಕೊಲೆ ಮಾಡಿದ್ರೆ ಖಂಡಿತ ನಾನು ಅರೆಸ್ಟ್ ಮಾಡ್ತೀನಿ. ಶಿಕ್ಷೆ ಅಂತೂ ತಪ್ಪಿದ್ದಲ್ಲ, ನನ್ನ ಮಾತು ನಂಬಿ ಬಾಯಿ ಕಡೆ.
ಬಾರೆ ಸುಶೀಲಿ, ಬಾ. ನೀನೊಬ್ಳು ಕರೆಕ್ಟಾಗಿದ್ದಿದ್ರೆ ಯಾಕಿಂತ ಪರಿಸ್ಥಿತಿ ಬರೋದು? ಬಾರೆ ಈ ಕಡೆಕ.
ಮೇಡಮ್ಮ, ನನ್ನ ಮಗನ ಕೊಲೆ ಮಾಡಿದವ್ರಿಗೆ ಶಿಕ್ಷೆ ಆಗೇಬೇಕು ಮೇಡಮ್ಮ. ಆಯ್ತು ಸುಶೀಲಮ್ಮ, ಖಂಡಿತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದ ತಕ್ಷಣನೇ ನಾನು ಯಾರಂತ ಅರೆಸ್ಟ್ ಮಾಡೇ ಮಾಡ್ತೀನಿ. ಫಸ್ಟು ರಿಪೋರ್ಟ್ ಬರಲಿ, ರಿಪೋರ್ಟಲ್ಲಿ ಏನಿದೆ ಅಂತ ನೋಡೋಣ. ಅಶೋಕ್ ಬನ್ರಿ, ಬಾಡಿ ತಗೊಳ್ಳಿ.
ಮೇಡಮ್, ಆಂಬುಲೆನ್ಸ್ ಒಂದು ಸ್ವಲ್ಪ ಈ ಕಡೆ ತಗೊಳ್ಳೋದಾ?
ಹ್ಞೂ, ತಗೊಳ್ಳಿ.
ಅಯ್ಯೋ ಭಗವಂತ, ಆಡಿ ಬೆಳೆಸಿದ ಮಗು ಇವತ್ತು ನಾವೇ ನಮ್ಮ ಕೈಯಾರ ಮುನ್ನಕ್ಕಾಗಬೇಕಲ್ಲ.
ರಾಜಪ್ಪ, ನಮ್ಮ ಜೊತೆ ಬನ್ನಿ, ನಾನು ಬೇಗ ಆಸ್ಪತ್ರೆಯಲ್ಲಿ ಮಾತಾಡಿ ಪೋಸ್ಟ್ ಮಾರ್ಟಮ್ ಮಾಡಿಸ್ಕೊಡ್ತೀನಿ. ಯಾಕಂತಂದರೆ ಬಾಡಿ ನಿನ್ನೆ ಬಿದ್ದಿರೋದೇನೋ ನೀರಿಗೆ ಏನೋ ಒಂಥರ ಆಗ್ಬಿಟ್ಟಿದೆ, ಮತ್ತು ಸ್ಮೆಲ್ ಬಂದರೆ ತುಂಬ ಕಷ್ಟ ಆಗುತ್ತೆ. ಯಾರು ನೋಡಿದ್ದು ಬಾಡಿನ ಫಸ್ಟು?
ನಾವೇ ಮೇಡಮ್ಮ, ನಾವೇ. ಆ ಕಡೆ ಕಿತ್ತು ಎಲ್ಲೋ ಸುಮ್ಮನೆ ಏನಾನ ಆತ್ಮಹತ್ಯೆ ಮಾಡ್ಕೊಳಕ್ಕೆ ಬಿದ್ದೋಗ್ಬಿಟ್ಟವನೇನೋ ಅಂತ ಹೇಳ್ಬಿಟ್ಟು ಎಳ್ಕೊಂಡ್ರೆ ನೋಡಿದ್ರೆ ಅರ್ಧ ಕಾಲೇ ಇಲ್ಲ ಮೇಡಮ್ಮ.
ಕಾಲುಗಳಿಲ್ವಾ?
ಇಲ್ಲ ಮೇಡಮ್ಮ, ಇಲ್ಲಿ ಯಾವ ಒಂದು ಎರಡು ಮೊಸಳೆ ಬಂದು ಸೇರ್ಕೊಂಡು. ಮುಂಚೆ ನಮ್ಮೂರು ಹೆಂಗಸ್ರೆಲ್ಲ ಬಟ್ಟೆಗಳು ಒಗ್ಯಕ್ಕೆ ಬರೋರು, ಇವಾಗ ಯಾರು ಬರಲ್ಲ.
ಹೌದಾ? ಓ ಹೌದೇ, ಕಾಲುಗಳೇ ಇಲ್ವಲ್ಲ?
ಹ್ಞೂ ಮೇಡಮ್ಮ, ಕಾಲುಗಳೇ ಇಲ್ಲ.
ಓ ಶಿಟ್. ಓ ಸರಿ ಸರಿ, ಪೋಸ್ಟ್ ಮಾರ್ಟಮಲ್ಲಿ ಗೊತ್ತಾಗುತ್ತೆ ಬಿಡಿ ಏನಾಗಿದೆ ಅಂತ.
ಓ, ಕಾಲುಗಳೇ ಇಲ್ಲಲ್ಲ ಮೇಡಮ್?
ಊರಿ ಅಶೋಕ್, ಏನಂತ ಗೊತ್ತಾಗ್ತಾ ಇಲ್ಲ. ರಾಜಪ್ಪ, ನೀವು ನನ್ನ ಜೊತೆ ಬನ್ನಿ.
ಸರಿ ಮೇಡಮ್, ಬರ್ತೀನಿ.
ಮುಂದುವರಿಯುವುದು.